ಹಲೋ ನನ್ನ ಮುದ್ದು ಕುಟುಂಬದವರೇ, welcome back to another vlog. ನಾನು ನಿಮ್ಮ ಪ್ರೀತಿಯ ಪ್ರೇಮಶಂಕರ್. ಇದು ಶುಕ್ರವಾರದ ವ್ಲಾಗ್. ಬೆಳಿಗ್ಗೆ ಎದ್ದು ಈ ರೀತಿ ಟೆರೆಸ್ ಮೇಲೆ ಹೋಗಿ ಒಂದು 5-10 ನಿಮಿಷ ಕಳೆಯೋದಕ್ಕೆ ನಂಗೆ ತುಂಬ ಇಷ್ಟ. ಆ ಎಳೆ ಬಿಸಿಲು, ಹಕ್ಕಿಗಳ ಚಿಲಿಪಿಲಿ ಕೇಳಿದ್ರೆ ಮನಸ್ಸಿಗೆ ಎಷ್ಟು ಸಮಾಧಾನ ಅನ್ಸುತ್ತಲ್ವ? ನಾನು ಯಾವತ್ತು ಈ ರೀತಿ ನನ್ನ ದಿನಾನ ಸ್ಟಾರ್ಟ್ ಮಾಡಿರ್ತೀನೋ ಅವತ್ತಿನ ದಿನ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ತುಂಬಾ ಖುಷಿಯಾಗಿರ್ತೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮನೇನ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಬೇಕು. ಕ್ಲೀನಿಂಗ್ ಅಂದಮೇಲೆ ಫ್ಲೋರ್ನ ಕ್ಲೀನ್ ಮಾಡೋದಕ್ಕೆ ಫಿನೈಲು ಅಥವಾ ಇನ್ನೂ ಬೇರೆ ಬೇರೆ ಥರ ಲಿಕ್ವಿಡ್ಗಳನ್ನೆಲ್ಲ ಯೂಸ್ ಮಾಡ್ತೀವಿ. ಆದರೆ ಇವತ್ತು ನಾನು ಈ ವಿಡಿಯೋನಲ್ಲಿ ಒಂದು ಮ್ಯಾಜಿಕಲ್ ಹೋಮ್ ಮೇಡ್ ಕ್ಲೀನಿಂಗ್ ಲಿಕ್ವಿಡನ್ನು ತೋರಿಸ್ಕೊಡ್ತೀನಿ. ತುಂಬಾ ಸುಲಭ ಇದನ್ನು ಪ್ರಿಪೇರ್ ಮಾಡೋದು. ಸೊ ಹೇಗೆ ಅಂತ ನೋಡೋಣ. ಈ ರೀತಿ ಒಂದು ಟಬ್ಬಲ್ಲಿ ಅಥವಾ ಒಂದು ಬಕೆಟಲ್ಲಿ ಪೂರ್ತಿ ನೀರನ್ನ ತಗೊಳ್ಳಿ. ಆದಷ್ಟು ನಮ್ಮ ಮಾಪ್ ಅದರಲ್ಲಿ ಮುಳುಗೋ ರೀತಿ ನೀರಿರಬೇಕು. ನಾನಿಲ್ಲಿ ಈ ರೀತಿ ಸ್ಪಿನ್ ಮಾಪ್ನ ತಗೊಂಡಿದ್ದೀನಿ. ಇದರಲ್ಲಿ ಅರ್ಧದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ 2 ಕರ್ಪೂರ, ಅಂದರೆ ನಾವು ದೇವ್ರಿಗೆ ಪೂಜೆ ಮಾಡುವಾಗ ಹಚ್ತೀವಲ್ವ, ಅದೇ ಕರ್ಪೂರನ ಈ ರೀತಿ ಪುಡಿ ಮಾಡಿ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಉಪ್ಪು, ಅಂದರೆ ಒಂದು 1/4 ಚಮಚದಷ್ಟಾದರೆ ಸಾಕು. ಹಾಗೆಯೇ ಒಂದು 1/4 ಚಮಚದಷ್ಟು ಈ ಅಡುಗೆಗೆ ಉಪಯೋಗಿಸುವಂಥ ಸೋಡಾ ಪುಡಿ, ಅಂದರೆ ಬೇಕಿಂಗ್ ಸೋಡಾ ಅಂತ ಕರಿತೀವಲ್ವ, ಅದನ್ನು ಹಾಕಬೇಕು. ಇನ್ನು ಇದರಲ್ಲೇ ಒಂದು 4ರಿಂದ 5 ಹನಿಯಷ್ಟು ನಿಮ್ಮ ಮನೆಯಲ್ಲಿ ಯಾವಾಗಲೂ ಉಪಯೋಗಿಸುವಂಥ ಯಾವುದಾದ್ರೂ ಶಾಂಪೂನ ಹಾಕ್ಬೋದು. ಸೊ ಒಂದು ಪ್ಯಾಕೆಟ್ ಶಾಂಪೂ ಆಲ್ಮೋಸ್ಟ್ ಒಂದು 5 ದಿನದವರೆಗೂ ಬರುತ್ತೆ. ಯಾಕಂದರೆ ನಾವಿಲ್ಲಿ 4ರಿಂದ 5 ಹನಿ ಅಷ್ಟೇ ಉಪಯೋಗಿಸ್ತಾ ಇರೋದು. ಇನ್ನು ಈ magical floor cleaner ಲಿಕ್ವಿಡಲ್ಲಿ ಮೇಯ್ನಾಗಿ ಒಂದು ಸ್ವಲ್ಪ ಡೆಟಾಲ್ನ ಹಾಕಬೇಕು. ಇದರಲ್ಲಿ ಆ್ಯಂಟಿಸೆಪ್ಟಿಕ್ ಪ್ರಾಪರ್ಟಿ ಇರುತ್ತಲ್ವ, ಸೊ ಈ ರೀತಿ ಫ್ಲೋರ್ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಈ ರೀತಿ ಜಸ್ಟ್ ಅದ್ರ ಮೇಲ್ಗಡೆ ಇರುವಂಥ ಮುಚ್ಚಳದಲ್ಲಿ, ಅಂದರೆ ಕ್ಯಾಪಲ್ಲಿ ಒಂದು ಕ್ಯಾಪ್ನಷ್ಟು ಹಾಕ್ತಾಯಿದ್ದೀನಿ. ಹಾಗೆಯೇ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಒಂದು ಸ್ವಲ್ಪ ಗೋಮೂತ್ರ ಕೂಡ ಹಾಕ್ಕೊಂಡಿದ್ದೀನಿ. ಇದು ಕಂಪ್ಲೀಟ್ಲಿ ಆಪ್ಷನಲ್, ನಿಮಗೆ ಬೇಕು ಅಂದರೆ ನೀವು ಹಾಕ್ಕೋಬೋದು. ಇಷ್ಟಾದರೆ ನಮ್ಮ magical floor cleaner ರೆಡಿ ಆಗುತ್ತೆ.
ಇದರಲ್ಲಿ ಫಸ್ಟ್ ನಾವು ಕರ್ಪೂರ ಹಾಕಿದ್ವಿ. ಕರ್ಪೂರದ ವಾಸನೆಯಿಂದ ಮನೆಯಲ್ಲಿ ಈ ಸಣ್ಣ ಪುಟ್ಟ ಹುಳುಗಳು ಬರೋದು ಕಡಿಮೆ ಆಗುತ್ತೆ, ಜಿರ್ಲೆಗಳಾಗೋದು ಕಡಿಮೆ ಆಗುತ್ತೆ ಅಂತಾರೆ. ಹಾಗೆಯೇ ನೆಕ್ಸ್ಟ್ ಇದಕ್ಕೆ ಹಾಕಿರೋಂಥ ಇಂಗ್ರೀಡಿಯೆಂಟ್ ಉಪ್ಪು. ಕಲ್ಲುಪ್ಪನ್ನ ಹಾಕಿ ನಾವು ಮನೇನ ಕ್ಲೀನ್ ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಬರೋದಿಲ್ಲ ಅಂತ ಹೇಳ್ತಾರೆ. ಪ್ರತಿದಿನ ನೆಲ ಒರೆಸುವಾಗ ನೀರಲ್ಲಿ ಒಂದು ಸ್ವಲ್ಪ ಕಲ್ಲುಪ್ಪನ್ನ ಮಿಕ್ಸ್ ಮಾಡಿಕೊಂಡು ಒರೆಸೋದು ಒಳ್ಳೆಯದು. ಹಾಗೆ ಇದರಲ್ಲಿ ಬೇಕಿಂಗ್ ಸೋಡಾ ಉಪಯೋಗಿಸಿದೀವಲ್ವ, ಅದು ನಮ್ಮ ನೆಲದ ಮೇಲೆ ಯಾವುದೇ ರೀತಿ ಕಲೆ ಇದ್ದರೆ ಹಾಗೆ ಕೊಳೆ ಇದ್ದರೆ ಎಲ್ಲದನ್ನೂ ತೆಗ್ದು ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನೀರಲ್ಲಿ ಬೇಕಿಂಗ್ ಸೋಡಾನ ಮಿಕ್ಸ್ ಮಾಡಿ ಈ ರೀತಿ ಒರೆಸಿದಾಗ ಕಲೆಗಳೆಲ್ಲ ಕ್ಲೀನ್ ಆಗುತ್ತೆ. ಅದಾದ ನಂತರ ಸ್ವಲ್ಪ ಶಾಂಪು ಹಾಕಿರೋದು ಅಫ್ಕೋರ್ಸ್ ನಮ್ಮೆಲ್ರಿಗೂ ಗೊತ್ತಲ್ವ, ಇದು ಕೂಡ ಕೊಳೆನ ತೆಗೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಕರ್ಪೂರದ ಜೊತೆ ಈ ಶಾಂಪೂ ಕೂಡ ಮಿಕ್ಸ್ ಆದಾಗ ಅದೆರಡರ ಸ್ಮೆಲ್ಲನ್ನು ಮಿಕ್ಸ್ ಆಗಿ ತುಂಬ ಒಳ್ಳೆ ಸ್ಮೆಲ್ ಬರುತ್ತೆ. ಮನೇಲಿರೋರು ಎಲ್ರಿಗೂ ಖಂಡಿತ ಈ ಸ್ಮೆಲ್ ಇಷ್ಟ ಆಗುತ್ತೆ. ನಾನಿಲ್ಲಿ ನೆಲನ ಒರೆಸಿ ತೋರಿಸ್ತಾ ಇದ್ದೀನಿ. ಬೇರೆ ಫ್ಲೋರ್ ಕ್ಲೀನರ್ಗೆ ಕಂಪೇರ್ ಮಾಡಿದ್ರೆ ಈ magical floor cleaner ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಅನಿಸುತ್ತೆ. ಸೊ ನೆಲ ಎಲ್ಲ ಒರೆಸಿ ಆಯಿತು. ಈಗ ಅಚ್ಚು ಸ್ಕೂಲಿಗೆ ಹೋಗೋಂಥ ಟೈಮ್, ಸೊ ಅವನಿಗೆ ಬ್ರೇಕ್ಫಾಸ್ಟ್ ಮಾಡಿಕೊಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ರೊಟ್ಟಿ ಚಪಾತಿ ಇದ್ಯಾವುದನ್ನು ಮಾಡೋದಕ್ಕಾಗಲ್ಲ. ಬೆಳಿಗ್ಗೆ ಬೆಳಿಗ್ಗೆನೆ ಅದೆಲ್ಲ ಹಚ್ಕೊಂಡ್ಬಿಟ್ರೆ ಟೈಮ್ ತುಂಬಾ ಬೇಕು. ಸೊ ಸಿಂಪಲ್ಲಾಗಿ ಇವತ್ತು ದೋಸೆ ಮಾಡಿ ಅವನ್ನ ಸ್ಕೂಲಿಗೆ ಕಳಿಸಿದ್ದಾಯಿತು. ಯೂಶಲ್ ಆಗಿ ಅತ್ತೆ ಅಥವಾ ನಾನು ಇಬ್ಬರಲ್ಲೊಬ್ಬರು ಈ ಮಂಗಳವಾರ ಅಥವಾ ಶುಕ್ರವಾರದ ಪೂಜೆನ ಮಾಡ್ತೀವಿ. ಅಚ್ಚು ಸ್ಕೂಲಿಗೆ ಹೋದ್ಮೇಲೆ ಈಗ ನಾನು ಬಂದು ಪೂಜೆಗೆ ಪ್ರಿಪ್ರೇಷನ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಕ್ಕಳು ಮನೇಲಿದ್ದಾಗ ಬೆಳಿಗ್ಗೆ ಈ ಎಲ್ಲ ಕೆಲಸ ಆಗಲ್ಲ, ಅವ್ರು ಹೋದ್ಮೇಲೆ ನಾವು ನಿಧಾನವಾಗಿ ಮಾಡ್ಕೋಬೋದು. ಸ್ವಲ್ಪ ಬೆಳಿಗ್ಗೆ ಬೇಗ ಎದ್ದರೆ ಆಗ್ಬೋದೇನೋ, ಆದರೆ ಈಗ ಅಷ್ಟು ತುಂಬ ಚಿಕ್ಕೋನಿರೋದ್ರಿಂದ ನನಗೆ 6 ಗಂಟೆ ಇಲ್ಲದೆ ಎದ್ದೇಳೋದಕ್ಕಾಗಲ್ಲ. ಸೊ ಈಗ ನಾನು ಹಾಕಿದ್ದು ಅಕ್ಕಿ ಹಿಟ್ಟಿನ ರಂಗೋಲಿ. ಹಾಕುವಾಗ ತುಂಬಾ ಡಲ್ ಅನಿಸುತ್ತೆ, ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಸೀರೆನ ಇನ್ಸ್ಟಾಗ್ರಾಮಲ್ಲಿ ಜೋಶ್ನಿಕಾ ಕಲೆಕ್ಷನ್ಸ್ ಅನ್ನೋ ಪೇಜ್ನವರು ಕಳಿಸಿದ್ದು. ಪೂಜೆ ಎಲ್ಲ ಮುಗಿದ ಮೇಲೆ ಒಂದು ಪ್ರಮೋಷನ್ ವೀಡಿಯೋ ಶೂಟ್ ಮಾಡೋದಿತ್ತು. ಇದರ ರೀಲ್ನ ನಾನು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ, ತುಂಬ ಜನ ನೋಡಿದ್ದೀರಾ, ಇಷ್ಟ ಕೂಡ ಪಟ್ಟಿದ್ದೀರಾ. ಇನ್ನೂ ನೋಡಿಲ್ಲ ಅಂದರೆ ನನ್ನ ಪೇಜ್ ಲಿಂಕನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ಇದರ ಒಂದೆರಡು ಕ್ಲಿಪ್ನ ಅಂದರೆ ಬ್ಲೂಪರ್ಸ್ನ ಕೂಡ ಆಮೇಲೆ ಹಾಕ್ತೀನಿ ಲಾಸ್ಟಲ್ಲಿ, ನೋಡ್ಕೋಬೋದು ಹೇಗೆ ರೀಲ್ನ ಮಾಡ್ತೀನಿ ನಾನು ಅನ್ನೋದನ್ನು. ದೇವ್ರ ಸಾಮಾನೆಲ್ಲ ಪೀತಾಂಬರಿ ಹಾಕಿ ನೀಟಾಗಿ ತೊಳೆದಾಯ್ತು. ಸೊ ಯಾವುದೇ ದೇವ್ರ ಸಾಮಾನಾಗಿರ್ಬೋದು ಅಥವಾ ಈ ರೀತಿ ಹಿತ್ತಾಳೆ ಮತ್ತು ತಾಮ್ರದ ವಸ್ತುಗಳನ್ನು ತೊಳೆದ ಮೇಲೆ ಅದನ್ನು ಒಂದು ಒಣ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬೇಕು. ಈ ರೀತಿ ಒರೆಸಿದಾಗ ಇದು ಒಂದು 4-5 ದಿನ ಅಥವಾ ಒಂದು ವಾರದವರೆಗೂ ಆದರೂ ಇದ್ರ ಮೇಲ್ಗಡೆ ಕಲೆ ಆಗೋದಿಲ್ಲ, ಹಾಗೆ ಇದರ ಕಲರ್ ಚೇಂಜ್ ಆಗಲ್ಲ.
ಸೊ ನಮ್ಮ ಮನೆಯಲ್ಲಿ ಚಂದ್ರಗುತ್ತಮ್ಮ ದೇವ್ರು ಇರೋದ್ರಿಂದ ಪಡ್ಲಿಗೆ ಮತ್ತು ಈ ಚೌಟ್ಗಿ ಇದೆ. ಸೊ ನೋಡಿದವ್ರು ಒಂದಿಬ್ರು ಕೇಳಿದ್ರಿ ಏನದು ಅಂತ ಹೇಳಿ. ಸೊ ನಮ್ಮ ಮನೆ ದೇವರ ಪೂಜೆ ಸಾಮಾನುಗಳವು. ದೇವ್ರ ಮನೇನ ಒಂದು ಸ್ವಲ್ಪ ಡೆಕೋರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಒಂದಿಷ್ಟು ಪ್ರಾಡಕ್ಟ್ಗಳನ್ನು ಹುಡುಕ್ತಾ ಇದ್ದೀನಿ. ನಿಮಗೇನಾದರೂ ಸಿಂಪಲ್ ಆಗಿ ಯೂನಿಕ್ ಆಗಿರುವಂಥ ಡಿಸೈನ್ಸ್ ಗೊತ್ತಿದ್ರೆ ಪ್ಲೀಸ್ ಸಜೆಸ್ಟ್ ಮಾಡಿ. ಇಲ್ಲಿ ಕಾಳುಗಳನ್ನು ನೆನೆ ಹಾಕಿ ಮೊಳಕೆ ಬರೆಸಿ ಈ ರೀತಿ ಒಣಗೋದಕ್ಕೆ ಹಾಕ್ತಾ ಇದ್ದೀನಿ. ಹಾಗೆ ರಾಗಿನೂ ಅಷ್ಟೇ ನೆನೆಸಿ ಒಣಗೋದಕ್ಕೆ ಹಾಕ್ತಾ ಇರೋದು. ಇದರಿಂದ ಒಂದು ಪ್ರೋಟೀನ್ ಮಿಕ್ಸ್ ಪೌಡರ್ನ ರೆಡಿ ಮಾಡಬೇಕು. ಆ್ಯಕ್ಚುಲಿ ಇದು ದೊಡ್ಡೋರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ಎಲ್ರಿಗೂ ಕೂಡ ಕೊಡ್ಬೋದು. ಈ ಎಲ್ರಿಗೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಸೊಂಟ ನೋವು, ಮೈಕೈ ನೋವು, ಈ ರೀತಿ ಎಷ್ಟೊಂದು ಪ್ರಾಬ್ಲಮ್ಗಳಿಗೆ ಇದು ಬೆಸ್ಟ್ ರೆಮಿಡಿ ಅಂತ ಹೇಳ್ಬೋದು. ನೆಕ್ಸ್ಟ್ ಇದ್ರದ್ದೇ ಒಂದು ವಿಡಿಯೋ ಮಾಡೋದಕ್ಕೋಸ್ಕರ ಇದನ್ನೆಲ್ಲ ಈ ರೀತಿ ತೊಳೆದು ಒಣಗಿ ಹಾಕಿದ್ದೀನಿ. ಇದೆಲ್ಲ ನೀಟಾಗಿ ಒಣಗದ ನಂತರ ಆ ವಿಡಿಯೋ ಕೂಡ ಬರುತ್ತೆ. ಈಗ ನಾನು ನನ್ನ ರೀಲ್ಸ್ಗಳನ್ನು ಹೇಗೆ ಶೂಟ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ ಸತ್ಯಭಾಮೆ ಸಾಂಗ್ಗೆ ವಿಡಿಯೋನ ಮಾಡ್ಕೊಳ್ತಾ ಇರೋದು. ಸೊ ನನಗೆ ಯಾರು ಕ್ಯಾಮ್ರಾಮ್ಯಾನ್ ಇಲ್ಲ. ನನ್ನ ಕ್ಯಾಮ್ರಾ ಅಂದರೆ ಫೋನನ್ನು ಟ್ರೈಪೋಡ್ಗೆ ಹಾಕಿ ಬಂದು ನನಗೆ ಹೇಗೆ ಬೇಕೋ ಆ ರೀತಿ ವಿಡಿಯೋನ ಮಾಡ್ಕೊಳ್ತೀನಿ. ಇದು ನನ್ನ Instagram page. So first time ನೀವು ನನ್ನ ಚಾನಲ್ ವೀಡಿಯೋನ ನೋಡ್ತಾ ಇದ್ದರೆ ಇಲ್ಲಿ ಈ ರೀತಿ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳನ್ನು ಶೇರ್ ಮಾಡಿದ್ರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ನಾನು ತುಂಬ ಒಳ್ಳೊಳ್ಳೆ ರೀಲ್ಸ್ಗಳನ್ನು ಶೇರ್ ಮಾಡ್ತಿರ್ತೀನಿ. ಸೊ ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ, ಅಲ್ಲೂ ಕೂಡ ನನ್ನ ಫಾಲೋ ಮಾಡಿ. ವಿಡಿಯೋನ ಶೂಟ್ ಮಾಡ್ಕೊಂಡು ಬಂದಮೇಲೆ ಅಚ್ಚುಗೆ ಈ ಸ್ವೀಟ್ ಕೊಟ್ಟೆ. ಅವನಿಗಿದಂತೂ ತುಂಬ ಇಷ್ಟ. ಹಾಗೆ ಇದ್ರ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ಇಲ್ಲಿಗೆ ಈ ವಿಡಿಯೋ ಮುಗಿಸೋಣ ಅಂತ ಅಂದ್ಕೊಂಡಿದ್ದು, ಬಟ್ ಈ ರೆಸಿಪಿ ಚೆನ್ನಾಗಿದೆ ಅಲ್ವಾ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನಿನ್ನೆ ಸಂಜೆ ಇದನ್ನು ಮಾಡಿದ್ದು ನಾನು. ಈಗ ಈ ರೀತಿ ಒಂದು ಬಾಣಲಿನಲ್ಲಿ 1.25 ಲೋಟದಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಕರಗಿಸ್ಕೊಂಡು ಈ ರೀತಿ ಸೋಸ್ಕೊಳ್ತಾ ಇದ್ದೀನಿ. ಬೆಲ್ಲದಲ್ಲಿ ಎಷ್ಟು ಗಲೀಜಿದೆ, ಹಾಗೆ ಇದ್ರಲ್ಲಿ ಕಲ್ಲಿನ ಅಂಶ ಕೂಡ ಇದೆ ಗೊತ್ತಾ. ಸೊ ಮಕ್ಕಳಿಗೆ ಹಾಗೆ ಕೊಡೋದಕ್ಕಿಂತ ಇದನ್ನು ಈ ರೀತಿ ಪಾಕ ಮಾಡಿಕೊಂಡು ಸೋಸಿ ಕೊಟ್ಟರೆ ಒಳ್ಳೆಯದು. ಸೊ ಈಗ ಸೋಸ್ಕೊಂಡಿರುವಂಥ ಈ ಬೆಲ್ಲದ ಪಾಕನ ಮತ್ತೆ ನಾನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಒಂದು 1/4 ಚಮಚದಷ್ಟು ಏಲಕ್ಕಿ ಪುಡಿನ ಹಾಕಿದ್ದೀನಿ. ಇದು ಒಂದೆಳೆ ಪಾಕ ಬರಬೇಕು, ಅಲ್ಲಿವರೆಗೂ ನೀಟಾಗಿ ಕಾಯಿಸ್ಕೋಬೇಕು. ಸೊ ಇಲ್ಲಿ ನಾನು ರೆಡಿ ಇರೋವಂಥ ಬೂಂದಿ ಖಾರನ ತೊಗೊಂಡು ಬಂದಿದ್ದೀನಿ. ಇದು ಸಪ್ಪೆ ಬೂಂದಿ. ಸೊ ಇದನ್ನು ಇದ್ರೊಳಗಡೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಒಂದೆಳೆ ಪಾಕ ಬಂದಿತ್ತಲ್ವ, ನಾನು ನಿಮಗೆ ತೋರಿಸಿದ್ದೀನಿ, ಆ ರೀತಿ ಬರಬೇಕು. ಸೊ ಈ ರೀತಿ ಮಿಕ್ಸ್ ಮಾಡಿದಾಗ ಇದು ಇನ್ನೂ ಒಂದು ಸ್ವಲ್ಪ ತೆಳ್ಳಗೆ ಅನಿಸುತ್ತೆ, ಬಟ್ ಒಂದು 5 ನಿಮಿಷ ಹಾಗೆ ಬಿಟ್ಟರೆ ಸ್ವಲ್ಪ ಗಟ್ಟಿ ಆಗುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಒಣ ಕೊಬ್ಬರಿ, ಗಸಗಸೆ, ಹಾಗೆ ಡ್ರೈ ಫ್ರೂಟ್ಸ್ ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕಿ ಒಂದು ಸ್ವಲ್ಪ ತುಪ್ಪ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ಬೇಕಾಗಿರೋಂಥ ಸೈಜಲ್ಲಿ ಉಂಡೆನ ಕಟ್ಟಿದ್ರೆ ನಮ್ಮ ಲಕಡಿ ಪಾಕ್ ರೆಡಿ ಆಗುತ್ತೆ.
ಉಂಡೆ ಕಟ್ಟುವಾಗ ಈ ರೀತಿ ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡು ಆಮೇಲೆ ಉಂಡೆ ಕಟ್ಟಿದ್ರೆ ಈಸಿಯಾಗಿ ಕಟ್ಬೋದು. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆಗೂ ಕೂಡ ಶೇರ್ ಮಾಡಿ. ಇನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ. Thank you.